ಇನ್ನು ಕೊರೊನಾ ವೇಳೆ ನಲವತ್ತು ಸಾವಿರ ಕೋಟಿ ಅವ್ಯವಹಾರ ನಡೆದಿದೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ದೊಡ್ಡ ಹಗರಣ ನಡೆದಿದೆ. ವಿಜಯಪುರದಲ್ಲಿ ಬಿಜೆಪಿಯದೇ ಶಾಸಕ ಯತ್ನಾಳ್ ಹೊಸ ಬಾಂಬ್ ಅನ್ನ ಹಾಕಿದ್ದಾರೆ. ಕೊರೊನಾ ವೇಳೆ ನಲವತ್ತು ಸಾವಿರ ಕೋಟಿಯ ಅವ್ಯವಹಾರ ಆಗಿದೆ, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ದೊಡ್ಡ ಹಗರಣ ಆಗಿದೆ ಅಂತ ಆರೋಪವನ್ನು ಮಾಡಿರುವಂತದ್ದು ಬೇರೆ ಯಾರೂ ಅಲ್ಲ, ಬಿಜೆಪಿಯದ್ದೇ ಶಾಸಕರಾದಂತ ಯತ್ನಾಳ್. ಎಲ್ಲೆಲ್ಲಿ ಲೂಟಿ ಮಾಡಿದ್ದಾರೆ ಅನ್ನೋದನ್ನ ಹೊರತೆಗಿತೀನಿ ನಾನು. ಬಿ ಎಸ್ ವೈ ಸಿಎಂ ಆಗಿದ್ದಾಗ ಮಾಸ್ಕ್ ಎಷ್ಟು ಖರ್ಚು ಮಾಡಿದ್ರಿ, ಬೇರೆ ಬೇರೆ ಪರಿಕರಗಳಿಗೆ ಏನೇನು ಖರ್ಚಾಗಿತ್ತು, ಎಷ್ಟು ಲೆಕ್ಕ ತೋರಿಸಿದಿರಿ, ಇದೆಲ್ಲವನ್ನ ಕೂಡ ನಾನು ಹೊರಗಡೆ ತೆಗಿತೀನಿ. ಇದು ವಿಜಯಪುರದಲ್ಲಿ ಬಿ ಎಸ್ ವೈ ವಿರುದ್ಧ ಯತ್ನಾಳ್ ಮಾಡಿರುವಂತಹ ಆರೋಪ. ನಲವತ್ತೈದು ರೂಪಾಯಿ ಮಾಸ್ಕ್ಗೆ ನಾನೂರ ಎಂಬತ್ತೈದು ರೂಪಾಯಿ ಹಾಕಿದ್ದೀರಾ. ಕೋವಿಡ್ ವೇಳೆ ಬೆಂಗಳೂರಿನಲ್ಲಿ ಹತ್ತು ಸಾವಿರ ಬೆಡ್ ಬಾಡಿಗೆ, ಆ ಹಣದಲ್ಲೇ ಬೆಡ್ಗಳನ್ನ ಖರೀದಿ ಮಾಡಿದ್ರೆ ಉಳಿತಾ ಇತ್ತು. ಇದರಲ್ಲಿ ಎಷ್ಟು ಸಾವಿರ ಲೂಟಿ ಹೊಡೆದಿದ್ದಾರೆ, ಎಷ್ಟು ಸಾವಿರ ಕೋಟಿ ಲೂಟಿ ಹೊಡೆದಿದ್ದಾರೆ. ಆಗ ನಮ್ಮ ಸರ್ಕಾರವಿದ್ರೇನು, ಕಳ್ಳರು ಕಳ್ಳರೆ ಸ್ವಾಮಿ. ಕೊರೋನಾ ವೇಳೆ ನಲವತ್ತು ಸಾವಿರ ಕೋಟಿ ಅವ್ಯವಹಾರ ಆಗಿದೆ ಅಂತ ಯತ್ನಾಳ್ ಆರೋಪ ಮಾಡಿದ್ದಾರೆ.
ಕುಮಾರಂದ ಐತಿ ನಂದು ಐದನೇ ತಾರೀಕಿಗೆ ಹೈಕೋರ್ಟ್ನಾಗ ಐತಿ. ಎರಡನೇದೇ ಇವ್ರದೇ, ಅಪ್ಪಾಜಿ ಅವ್ರದೇ ನಲ್ವತ್ತೈದು ರೂಪಾಯಿದ ಮಾಸ್ಕ. ಯಡಿಯೂರಪ್ಪನವರ, ನೀವು ನಲ್ವತ್ತೈದು ರೂಪಾಯಿ ಮಾಸ್ಕ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರನಾಗ ನನಗೆ ಗುರ್ತಿಲ್ಲ. ಒಂದು ನಾಲ್ಕುನೂರ ಎಂಬತ್ತೈದು ರೂಪಾಯಿ ಹಾಕಿರಿ ಒಂದು ಮಾಸ್ಕಿಗೆ. ಉದ್ಧಾರ ಮಾಡಿದ್ರಿ ನೀವು ಬಡವರು. ಇದು ಕರೋನಾದಾಗ ಹತ್ತು ಸಾವಿರ ಬೆಡ್ ಮಾಡೀನಂತ ಹೇಳಿದ್ರಿ ಬೆಂಗಳೂರು ಬಲ್ಲಿ. ಹ್ಞೂ ಆ ಹತ್ತು ಸಾವಿರ ಬೆಡ್ಡ ಬಾಡಿಗೆ, ಇದು ತಲೆ ಇಟ್ಕೋರಿ, ಬಾಡಿಗೆ ಖರೀದಿ ಮಾಡಿದ್ರೆ ಎರಡು ಬೆಡ್ ಬರ್ತಿದ್ದು. ಅರ್ಥ ಆಯ್ತಿಲ್ಲ ನೀವು?
ಖರೀದಿ ಮಾಡಿದ್ರೆ ಎರಡು
ಒಂದು ಬೆಡ್ಡಿಗೆ ಇಪ್ಪತ್ತು ಸಾವಿರ ರೂಪಾಯಿ ಆಗ್ತದೆ ಬಾಡಿಗೆ, ಒಂದು ಪರ್ ಡೇ ಎಟ್ಟು?
ಇಪ್ಪತ್ತು ಸಾವಿರ.
ಹಾಂ, ಇಪ್ಪತ್ತು ಸಾವಿರನಾಗ ಒಂದು ಕಾಟ, ಒಂದು ಇದು, ಒಂದು ಅದು ಸಲಾಯಿನ ಏರ್ಸೋದು ಎಲ್ಲ ಬರ್ತೈತೆ ಎಲ್ಲ. ಎರಡು ಎರಡು ಸೆಟ್ ಬರ್ತಾವೆ. ಇವರು ಒಂದು ದಿವ್ಸಕ್ಕೆ ಎಷ್ಟು ಖರ್ಚು ಹಾಕ್ಯಾರ ಗುರ್ತತನ ಕರೋನಾದಾಗ? ಎಷ್ಟು ಸಾವಿರ ಕೋಟಿ ರೂಪಾಯಿ ಹೊಡೆದಾರ ಅದ್ರೊಳಗೆ. ನಲ್ವತ್ತು ಸಾವಿರ ಕೋಟಿ ರೂಪಾಯಿ ವ್ಯವಹಾರ ಐತಿ ನಮ್ಮ ಕರೋನಾ. ಯಾರು ಬಡ ಮ ನೋಡ್ರಿ, ಒಂದು ದವಾಖಾನ್ಯಾಗ ಒಂದು ಕರೋನಾ ಪೇಷಂಟ್ಗೆ ಎಂಟು ಹತ್ತು ಲಕ್ಷ ರೂಪಾಯಿ ಬಿಲ್ ಮಾಡ್ಯಾರ.
ನಿಮ್ಮ ಸರ್ಕಾರ
ಅದೇ ಹೇಳಕತ್ತೀನ, ನಮ್ಮ ಸರ್ಕಾರ ಅಂದ್ರೆ ತುಡುಗರು ತುಡುಗ್ರೇ ಅಲ್ಲ, ಯಾವ ಸರ್ಕಾರ ಇದ್ರ ನಾನು ಭಾರಿ ಹೇಳೋರಲ್ಲ, ನಿಮ್ಮ ಸರ್ಕಾರ ಐತ್ರಿ, ನಿಮ್ಮ ನೀವು ನಿಮಗೇನು ಪರ್ಸೆಂಟ್ ಯಾವಾಗಲೂ ಧ್ವನಿ ಐತಿ.
ಸರ್, ಆಗ ಯಾಕೆ ಧ್ವನಿ ಎತ್ತಿಲ್ಲ ಸರ್ ತಾವು? ಯಾಕೆ ಸಿದ್ದರಾಮಯ್ಯವರು ಸಹ ದಾಖಲಾತಿಗಳು
ನಾನು ನಾವು ವಿಧಾನ ವಿ ವಿಧಾನಸಭೆಯೊಳಗೂ ನಾನು ಹೇಳಿದೆ, ನಾನು ಯಡಿಯೂರಪ್ಪಗೆ ಹೇಳಿದೆ, ಅಲ್ಲೇ ಕೂತಿದ್ದು. ನನಗೆ ಐದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ತೊಗೊಂಡ್ರು ಮಣಿಪಾಲ್ ಏನು ಮಣಿಪಾಲ್ ಹಾಸ್ಪಿಟ್ಲ್ನಾಗ. ನಾನು ಕರೋನಾಕ ನಂದು ಇದು ನಾನು ಅಡ್ಮಿಟ್ ಆಗಿದ್ದೆ, ಎಷ್ಟು ಐದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಕೊಟ್ಟಿನ. ಅದನ್ನೇ ವಿಧಾನಸಭಾದಾಗ ಕೇಳಿದೆ, ಒಬ್ಬ ಬಡವ ಐದು ಲಕ್ಷ ಎಂಬತ್ತು ನನಗೆ ಎಮ್ ಎಲ್ ಎ ನನಗೆ ಕ್ಲೇಮ್ ಆಗ್ತಿತ್ತು. ಎಲ್ಲ ಎಮ್ ಎಲ್ ಎಗಳು ತೊಗೊಂಡಾರ, ನಾ ತೊಗೊಂಡಿಲ್ಲ. ಇವ್ರು ಮಾಡಲಿ, ನನ್ನ ಮ್ಯಾಗ ನೋಟಿಸ್ ಕೊಡಲಿ, ಪಾರ್ಟಿದಿಂದ ಹೊರಗೆ ಹಾಕ್ಲಕ್ಕೆ ನೋಡಲಿ, ಇವ್ರದ್ದೆಲ್ಲ ಬಣ್ಣ ತೆಗಿತೀನಿ. ಭಯ ಸತ್ಯ ಹೇಳಿದ್ರೆ ಎಲ್ಲರಿಗೂ ಭಯ.
ಹಾಂ, ಬೈಲ್ದಲ್ಲಿ ಹಿಡಿಬೇಕು ರೀ. ಎಲ್ಲರೂ ಕಳ್ಳರಾದ್ರೆ ರಾಜ್ಯ ದೇಶ ಯಾರು ಉಳಿಸ್ತಾರೆ? ಈ ಮೋದಿಯವ್ರು ಅದಾರ ದೇಶ ಉಳ್ದದ. ಮೋದಿಯವ್ರು ಭ್ರಷ್ಟಾಚಾರ ಅದಾರ ಅಂತ ಹೇಳೋ ತಾಕತ್ತು ಈ ದೇಶನಾಗ ಯಾವನಿಗೆ ರೈತನ ಅವ್ರು ಅದಾರ್ಥ ದೇಶ ಉಳ್ದದ ಅಷ್ಟೇ. ಅವ್ರ ಸಲುವಾಗಿ ನಾವು ಕೆಲಸ ಮಾಡಕತ್ತೀವಿ. ಇಂಥ ಯಡಿಯೂರಪ್ಪನ ಕೆಲ ಕೆಲಸ ಮಾಡೋದಿಲ್ಲ ನಾವು. ಮಾಲ ಅಂದ್ರೆ ಎಲ್ಲ ಅರ್ಥ ಆಗ್ತಾವೆ, ಅದನ್ನ ತಿಳ್ಕೊ.
ಏನ್ ಏನ್ ಮಾಡಿ ಆಗಿದಾರ ಸರ್?
ಹಾಂ,
ಲಾಸ್ಟ್ ಟೈಮ್ ಆದ್ರೂ ಕೂಡ ಹೇಳಿದ್ರಿ ಸರ್, ಏನ್ ಮಾಡಿ ಸ್ಥಾನಗಳನ್ನ ತಗೊಂಡ್ರು ಸರ್ ಇವರು?
ಅದು ಮುಂದೆ ಹೇಳ್ತೇನೆ, ನಾನು ಉಚ್ಚಾಟನೆ ಮಾಡಿದ್ಮ್ಯಾಗ ಹೇಳ್ತೇನೆ.
ಅದು ಆಗದಿಲ್ಲ.